ನಮಸ್ಕಾರವನ್ನು ತಿಳಿಸುತ್ತಾ, ಸಪ್ತ ಋಷಿ ಭುವನದಿಂದ ಧರೆಗಿಳಿದು ಬಂದ ಶ್ರೀ ಗುರುದೇವನ ಕಂದ, ಸಪ್ತ ಋಷಿ ಭುವನದಿಂದ ಧರೆಗಿಳಿದು ಬಂದ ಶ್ರೀ ಗುರುದೇವನ ಕಂದ, ವಿವೇಕಾನಂದ ಸಪ್ತ ಋಷಿ ಭುವನದಿಂದ ತ್ಯಾಗ
ಭೋಗಗಳ ಸಿಡಿಲು, ತ್ಯಾಗ ವಿರಾಗದ ಕಡಲು.
ಭೋಗಗಳ ಸಿಡಿಲು, ಜಗಜ್ಜನರಿಗೆ ತಾಯಿ ಮಡಿಲು, ಹರ ನರ ನರೊಡಲು ಸಪ್ತ ಋಷಿ ಭುವನದಿಂದ ಧರೆಗಿಳಿದು ಬಂದ ಶ್ರೀ ಗುರುದೇವನ ಕಂದ ವಿವೇಕಾನಂದ. ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಾಗೋಗಿದೆ ನಾನು ಯಾವ ಒಂದು ವಿಷಯವನ್ನು ತಗೊಂಡಿದ್ದೀನಿ ಮತ್ತು ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ನಮ್ಮ ಒಂದು ಯುಗ ಪ್ರವರ್ತಕರು ಅಂತ ಅನಿಸ್ಕೊಂಡಂತಹ ಮತ್ತು ಇಡೀ ಒಂದು ವಿಶ್ವವೇ ಆಕರ್ಷಣೆಗೆ ಒಳಗಾಗಿರುವಂತಹ ಧೀಮಂತ ಧ್ರುವತಾರೆ ಸ್ವಾಮಿ ವಿವೇಕಾನಂದರ ಒಂದು ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡೋಣ. ಕಲ್ಕತ್ತಾ ನಗರ, ಅರಮನೆಗಳ ನಗರಿಯಾದಂತಹ ಕಲ್ಕತ್ತಾ ನಗರದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ಎಂಬ ದಂಪತಿಗಳು ವಾಸವಾಗಿದ್ದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರೂ ಕೂಡ ಅವರ ಒಂದು ವೃತ್ತಿಯಲ್ಲಿ ವಕೀಲರು. ಆದರೆ ತಾಯಿಗೆ ಗಂಡು ಮಗುವಿನ ಆಸೆ. ಭುವನೇಶ್ವರಿ ದೇವಿ ಶಿವನಲ್ಲಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿದಳು. ನನಗೆ ಒಂದು ಗಂಡು ಮಗುವನ್ನು ಧರೆಗಿಳಿಸು ಶಿವನೇ ಎಂದು ಪ್ರಾರ್ಥನೆಯನ್ನು ಸಲ್ಲಿಸಿದ ಕಾರಣದಿಂದಾಗಿ ಆ ಒಂದು ಭುವನೇಶ್ವರಿ ದೇವಿಗೆ ಜನವರಿ 12, 1863ರಲ್ಲಿ ಒಂದು ಗಂಡು ಮಗುವಿನ ಜನನ ಆಯಿತು. ಆ ಮಗುವಿಗೆ ಎಲ್ಲರೂ ನಾಮಕರಣ ಮಾಡುವಂತಹ ಒಂದು ಸಮಾರಂಭದಲ್ಲಿ ಎಲ್ಲರೂ ಇಲ್ಲ, ತಾತನ ಹೆಸರನ್ನ ಇಡಬೇಕು, ವೀರೇಶ್ವರ ಎಂದು ಇಡಬೇಕು ಎನ್ನುವಂತಹ ಸಂದರ್ಭದಲ್ಲಿ ಇಲ್ಲ, ನರೇಂದ್ರನಾಥ ದತ್ತ ಎಂಬ ಹೆಸರನ್ನ ಅವನಿಗೆ ನಾಮಕರಣ ಮಾಡಲಾಯಿತು. ನರೇಂದ್ರನಾಥ ದತ್ತ, ವಿಶ್ವನಾಥ ದತ್ತ, ಭುವನೇಶ್ವರಿ ದೇವಿ ನರೇಂದ್ರನಾಥ ದತ್ತ ಎಂಬ ನಾಮಕರಣವಾಗಿ ಆ ನರೇಂದ್ರನಾಥ ದತ್ತರು ತುಂಟರಾಗಿದ್ದರು. ಬಾಲ್ಯದಲ್ಲಿ ಇರುವಾಗ ಶಿವಪೂಜೆಯನ್ನ ಮಾಡ್ತಾ ತಾಯಿಯ ಒಂದು ಭಕ್ತಿಯಲ್ಲಿ ತಾನು ಒಂದು ಕೈ ಜೋಡಿಸಿ ಅಕ್ಕಂದಿರನ್ನ ಗೋಳಿಕೊಳ್ಳುತ್ತಾ ಒಂದು ತುಂಟ ಜೀವನವನ್ನ ಕಳೀತಾ ಇದ್ದಂತ ಒಬ್ಬ ಏಕೈಕ ಬಾಲಕನಾಗಿ ಬಿಟ್ಟಿದ್ದ. ಮನೆಗೆ ಮುದ್ದು ಮತ್ತೆ ಹೊರಗಡೆಯ ಸ್ನೇಹಿತರೆಲ್ಲರಿಗೂ ಆ ಮಗ ಅವನನ್ನ ಕಂಡರೆ ತುಂಬಾ ಪ್ರೀತಿ. ಒಂದು ಸಲ ವಿಶ್ವನಾಥ ದತ್ತರು ಮಗನಿಗೆ ಕೇಳ್ತಾರೆ, ಮಗು ನೀನೇನಾಗಲು ಬಯಸುವೆ ಎಂದು. ಮಗು ಹೇಳ್ತಾನೆ, ಅಪ್ಪಾಜಿ ನಾನು ಕುದುರೆಯ ಸಾರೋಟಿನ ಸಾರಥಿಯಾಗಲು ಬಯಸುವೆ ಎಂದು ಅವನು ಪಟ್ಟಂತ ಕಪಾಳಿಗೆ ಕೊಡ್ತಾನೆ. ಅದು ಅವಾಗ ತಾಯಿ ಹೇಳ್ತಾಳೆ, ಹ್ಞೂ ಅಂತ ಅಳುತ್ತಾ ಹೋದಂತಹ ಕಂದನನ್ನು ಸಂತೈಸಿ, ಬಾ ಮಗು ಬಾ, ಒಳಗೆ ಬಾ, ನೀನು ಏನಾಗುವೆ? ಸಾರಥಿಯಾಗುವೆ ಅಲ್ಲವೇ? ಹಾಗಾದರೆ ಅಲ್ಲಿ ನೋಡು, ಕೃಷ್ಣನು ಕೂಡ ಸಾರಥಿಯಂತೆ, ಅವನು ಲೋಕಕ್ಕೆ ಸಾರಥಿ, ನೀನು ಆಗುವುದಾದರೆ ಅಂತಹ ಸಾರಥಿಯಾಗು ಮಗುವೆ ಎಂದು ಆಶೀರ್ವದಿಸಿದಳು. ಅಂತಹ ಒಂದು ಸಂದರ್ಭದಲ್ಲಿ ಆ ಮಗು ಸಮಾಧಾನಗೊಂಡು ಹೋಗ್ತಾನೆ. ಅವಾಗ ಅವನಿಗೆ ಒಂದು ಆಸೆ ಏನಪ್ಪಾ ಅಂತಂದ್ರೆ, ತಾತ ಸನ್ಯಾಸಿ ಆಗ್ಬಿಟ್ಟಿರ್ತಾನೆ. ಅವಾಗ ಈ ಮಗುಗೂ ಕೂಡ ನಾನು ಸನ್ಯಾಸಿ ಆಗಬೇಕು ಎಂಬ ಒಂದು ಬಯಕೆ. ಸೊ ಅದನ್ನು ಮನೆಯಲ್ಲಿ ಯಾವಾಗಲೊಮ್ಮೆ ಪ್ರಸ್ತಾಪಿಸುತ್ತಿದ್ದ. ಅಂತಹ ಮಗುವನ್ನ ಸಂತೈಸಿ ಬಿಟ್ಬಿಡುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ಬಾಲಕ ಶಾಲೆಗೆ ಸೇರುವ ವಯಸ್ಸಾಯಿತು, 6 ವರ್ಷಗಳಾಯಿತು. ಈಶ್ವರಚಂದ್ರ ವಿದ್ಯಾಸಾಗರ್ ಎಂಬ ಮೆಟ್ರೋಪಾಲಿಟಿಯನ್ ಶಾಲೆಗೆ ಕಲ್ಕತ್ತಾದಲ್ಲೇ ಸೇರಿದಂತಹ ಮಗು ಅವನು ಶಾಲೆಯಲ್ಲೂ ಕೂಡ ಎಲ್ಲ ಸ್ನೇಹಿತರೊಂದಿಗೆ ಒಟ್ಟುಗೂಡಿ ಆಟವಾಡುತ್ತಾ ಪಾಠವಾಡುತ್ತಾ ತನ್ನನ್ನು ತಾನು ಮರೆತು ಬಿಟ್ಟಿದ್ದ. ಅದೇ ಸಂದರ್ಭದಲ್ಲಿ ಒಮ್ಮೆ ಏನಾಗುತ್ತೆ, ಈಗ ನಮ್ಮ ಒಂದು ಜಾರ್ಜ್ ವಾಷಿಂಗ್ಟನ್ ಅವರು ಒಬ್ಬ ಶ್ರೀಮಂತನ ಮನೆಯಲ್ಲಿ ಕುರಿ ಕಾಯುವವನಾಗಿ, ನಾನು ಇಲ್ಲ ಅವರ ಮಗಳನ್ನು ಕೊಡದಿದ್ದಾಗ ಪ್ರಧಾನಿಯಾಗುತ್ತೇನೆ ಎಂದು ಬರೆದು ತನ್ನ ಒಂದು ಭವಿಷ್ಯವನ್ನು ನಿಶ್ಚಯ ಮಾಡಿಕೊಂಡು ಒಮ್ಮೆ ಅವನು ಅಮೆರಿಕಾದ ಅಧ್ಯಕ್ಷನಾದನಂತೆ. ಅದೇ ರೀತಿಯಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಅವರ ಒಂದು ಶಿಕ್ಷಕ ವರ್ಗಾವಣೆಯಾಗಿ ಬೇರೆ ಕಡೆಗೆ ಹೋಗುವಂತ ಸಂದರ್ಭದಲ್ಲಿ ಅವನಿಗೆ ಅನಿಸಿಕೆಯನ್ನು ಹೇಳುವ ಅವಕಾಶ ಸಿಕ್ಕಿತು. ಆ ಒಂದು ಸಂದರ್ಭವನ್ನು ಮಗು ಬಳಸಿಕೊಂಡು ಅರ್ಧ ಗಂಟೆಯಲ್ಲಿ ನಿರರ್ಗಳವಾಗಿ ಮಾತನಾಡಿ ಎಲ್ಲರಿಗೂ ಪ್ರೀತಿ ಪಾತ್ರನಾಗಿ ಬಿಟ್ಟ. ಅಂತಹ ಒಂದು ಸಂದರ್ಭವನ್ನೆಲ್ಲ ಪರೀಕ್ಷೆ ಮಾಡುತ್ತಿದ್ದಂತಹ ಎಲ್ಲ ಶಿಕ್ಷಕರು ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಎಂದು ಅಪ್ಪಿಕೊಂಡರು. ಆಗ ಇವರು ಒಮ್ಮೊಮ್ಮೆ ಒಮ್ಮೊಮ್ಮೆ ಸನ್ಯಾಸದಲ್ಲಿ ಆಸಕ್ತಿ ಇದ್ದಿದ್ದರಿಂದ ದಕ್ಷಿಣೇಶ್ವರಕ್ಕೂ ಹೋಗಿ ಬರುತ್ತಿದ್ದರು. ಅಲ್ಲಿ ರಾಮಕೃಷ್ಣ ಪರಮಹಂಸರು ಇವರನ್ನು ಹೋದ ತಕ್ಷಣ ಬಿಟ್ಟು ಬಿಟ್ಟರೆ ಅವನನ್ನು ಬಿಡಲಾರರು. ಯಾಕೆಂದರೆ ಕಾಳಿಕಾ ಮಾತೆ ತೋರಿಸಿದಂತ ಶಿಶು ಅವನಾಗಿದ್ದ. ಹಾಗಾಗಿ ಅವನನ್ನು ಒಂದೊಮ್ಮೆ ಅವನನ್ನು ಮುಟ್ಟಿದಾಗ ಅವನಿಗೆ ಏನೋ ಸ್ಪರ್ಶ, ಬಿಡಿ ಬಿಡಿ ಎಂದು ಚೀರುತ್ತಿದ್ದ ಆ ಬಾಲಕ. ಆಗ ಅವರೆಲ್ಲಿ ಬಿಟ್ಟಾರು? ಅವನು ಹೋದಾಗಲೆಲ್ಲ ಅದ್ವೈತವನ್ನು ಓದಿಸುತ್ತಾ ಇವನು ಬ್ರಹ್ಮ ಸಮಾಜದ ತತ್ವಗಳನ್ನು ಪಾಲಿಸುತ್ತಿದ್ದರಿಂದ ಆ ಬ್ರಹ್ಮ ಸಮಾಜ ಎಲ್ಲಿದ್ದಾನೆ ಬ್ರಹ್ಮ, ನಿಮ್ಮಲ್ಲಿದ್ದಾನೆ, ಶಿವ ಎಲ್ಲಿದ್ದಾನೆ ಎಂದು ಪ್ರಶ್ನೆ ಮಾಡುವಾಗ ಬ್ರಹ್ಮನೂ ಅವನೇ, ಶಿವನೂ ಅವನೇ, ಎಲ್ಲದೂ ಅವನೇ ಎಂದು ಗುರುಗಳು ಅವನನ್ನು ಅವನ ಭಾವನೆಗೆ ಧಕ್ಕೆ ಬಾರದಂತೆ ಯಾಮಾರಿಸಿ ಬಿಡುತ್ತಿದ್ದರು. ಅದೇ ರೀತಿಯಲ್ಲಿ ಬೆಳೆದಂತಹ ನರೇಂದ್ರನಾಥ ದತ್ತ ಒಮ್ಮೆ ಅವನಿಗೆ BA ಮಾಡುವಂತಹ ಸಂದರ್ಭದಲ್ಲಿ ಅವರ ತಂದೆ ದೇಹತ್ಯಾಗ ಮಾಡುವಂತಹ ಪರಿಸ್ಥಿತಿ ಬಂದೇ ಹೋಯಿತು. ಆಗ ಕುಟುಂಬ ಬಡತನದಲ್ಲಿ ಬಿದ್ದು ಹೋಯಿತು. ಏನು ಮಾಡುವುದು, ಇಂತಹ ಒಂದು ಪರಿಸ್ಥಿತಿಯಲ್ಲಿ ನನ್ನ ಕುಟುಂಬವನ್ನು ಹೇಗೆ ಸಾಕುವುದು ಎಂಬೆಲ್ಲ ಪೇಚಾಡುತ್ತಿರುವಾಗ ವಿವೇಕಾನಂದರು ನರೇಂದ್ರನಾಥರು ಹಸಿವಿದ್ದರೂ ಅಮ್ಮ ಹಸಿವಿಲ್ಲ ನನಗೆ, ಹೊರಗಡೆನೇ ಊಟ ಮಾಡಿ ಬಂದೆ ಎಂದು ಸ್ವಾಭಿಮಾನದ ಬದುಕನ್ನು ಕಂಡುಕೊಂಡಂತಹ ಬಾಲ ಆಗಿದ್ದರಿಂದ ಅವನಿಗೆ ಎಲ್ಲ ಗುಣಗಳು ಮೈಗೂಡಲಿಂದಲೇ ಬಂದಿದ್ದವು. ಹಾಗಾಗಿ ನರೇಂದ್ರನಾಥನು ಒಂದೊಮ್ಮೆ ರಾಮಕೃಷ್ಣ ಪರಮಹಂಸರು ಹೋಗಿ, ಗುರುಗಳೇ ನೀವೆಲ್ಲದನ್ನೂ ಎಲ್ಲರಿಗೂ ಕೊಟ್ಟಿರುವಿರಿ, ಆದರೆ ನನ್ನ ಅಕ್ಕಂದಿರಿಗೆ ನನ್ನ ತಾಯಿಗೆ ಬಡತನವನ್ನು ಹೋಗಲಾಡಿಸಿ ಬಿಡಿ ಎಂದು ಕೇಳಿಕೊಂಡಾಗ ಆ ಕಾಳಿಕಾ ಮಾತೆಯನ್ನು ನೀನೇ ಕೇಳಿಕೊ ಹೋಗು ಅಂತ ಹೇಳಿ ಗುರುಗಳು ಕಳಿಸಿದಾಗ 3 ಬಾರಿ ನರೇಂದ್ರರು ಹೋದಾಗಲೂ ಮಾತೆಯ ಹತ್ರ ಕೇಳಿದಿದ್ದು ಒಂದೇ, ನನಗೆ ವಿದ್ಯೆಯನ್ನು ಕೊಡು, ನನಗೆ ಒಂದು ಶಕ್ತಿಯನ್ನು ಕೊಡು ಅಂತ ಮಾತ್ರ ಬೇಡಿದರೆ ವಿನಃ ನನ್ನ ಬಡತನವನ್ನು ಹೋಗಲಾಡಿಸು ಎಂದು ಎಂದಿಗೂ ಬೇಡಲೇ ಇಲ್ಲ. ಅಂದರೆ ಇಲ್ಲಿ ಯಾವ ಒಂದು ಪರಿಸ್ಥಿತಿಯಲ್ಲಿ ಅವರಿರಬಹುದು, ನಮ್ಮನ್ನು ನಾವು ಜಯಿಸಿದಾಗ ಮಾತ್ರ ಆಗ ಜಗತ್ತು ನಮ್ಮೊಳಗೆ ನಮ್ಮ ಒಂದಿಗೆ ಇರುತ್ತದೆ ಎಂಬುದು ಒಂದು ನಾಣ್ಣುಡಿಗೆ ಅರ್ಥಪೂರ್ಣವಾದುದು ಎಂದು ಆಗ ಗುರುಗಳು ಹೇಳ್ತಾರೆ, ನಿಲ್ಲ, ನಿನಗೆ ಒಂದು ಸ್ವಲ್ಪನಾದ್ರೂ ಬಡತನ ನಿವಾರಣೆ ಆಗುತ್ತೆ ಹೋಗು ಎಂದಾಗ ಅವರಿಗೆ ಉಪಾಧ್ಯಾಯರ ಒಂದು ವೃತ್ತಿ ಸಿಗುತ್ತೆ. ಆ ನಂತರದಲ್ಲಿ ಅವರೇನ್ ಮಾಡ್ತಾರೆ, ಒಂದು ಕಾರ್ಯವನ್ನ ಮಾಡ್ತಾ ಮಾಡ್ತಾ ಆ ಒಂದು ಬಡತನ ಒಂದು ಮಟ್ಟಿಗೆ ಕಡಿಮೆ ಆಗ್ತಾ ಹೋಯ್ತು. ಆದ್ರೆ ಇವರ ಸನ್ಯಾಸತ್ವ ಬಿಡ್ಬೇಕಲ್ಲ, ಇವರು ಸನ್ಯಾಸರಾಗಬೇಕೆಂಬುವರು. ನಂತರದಲ್ಲಿ ಗುರುಗಳಿಂದ ದೀಕ್ಷೆಯನ್ನ ಪಡೆಯುತ್ತಾ ಅವರ ಒಂದು ಆಶ್ರಯದಲ್ಲಿ ಒಮ್ಮೊಮ್ಮೆ ಅವರನ್ನು ನೋಡದೇ ಇರಲಾರದಷ್ಟು ಪ್ರೀತಿ ಪ್ರೇಮವನ್ನು ಬೆಳೆಸಿಕೊಳ್ಳುತ್ತಾ ಎಲ್ಲವನ್ನೂ ನರೇಂದ್ರರಿಗೆ ರಾಮಕೃಷ್ಣ ಪರಮಹಂಸರು ತ್ಯಾಗ ಮಾಡಿದರು, ಅಂದ್ರೆ ಧಾರೆ ಎರೆದರು. ಆ ಒಂದು ಸಂದರ್ಭದಲ್ಲಿ ನರೇಂದ್ರನಾಥ ದತ್ತರು ಏನ್ ಮಾಡ್ತಾರೆ, ಗುರುಗಳ ಒಂದು ದೇಹ ತ್ಯಾಗ ಮಾಡುವಂತಹ ಸಂದರ್ಭ 1880 ಕಾಶಿಪುರ ಎಂಬಲ್ಲಿ ಒಂದು ಅವರ ದೇಹವನ್ನು ತ್ಯಾಗ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ದುಃಖಿತರಾಗಿ ಇಡೀ ಎಲ್ಲ ಬಾಲ ಒಂದು ಸ್ನೇಹಿತರನ್ನ ಮತ್ತೆ ಸನ್ಯಾಸಿಗರನ್ನ ಇವರು ಪರೆಯುವಂತಹ ಶಕ್ತಿ ಭಾರ ಎಲ್ಲವೂ ಸ್ವಾಮಿ ವಿವೇಕಾನಂದರದ್ದು. ಅವರು ಹೇಳ್ತಾರೆ ಅಲ್ಲಿ ಮತ್ತೊಮ್ಮೆ, ನಮ್ಮನ್ನ ನಾವು ನಿಂದಿಸಿಕೊಳ್ಳದಿದ್ದರೆ ನಮ್ಮನ್ನು ಯಾರು ನಿಂದಿಸಲಾರರು, ಇದು ನಿಶ್ಚಿತ ಎಂದು ಹೇಳ್ತಾರೆ. ಅಂದ್ರೆ ನಮ್ಮ ಯಾವ ಒಂದು ಪರಿಸ್ಥಿತಿಯಲ್ಲೂ ನಮಗೆ ನಾವು ನಿಂದಿಸ್ಕೊಳ್ಬಾರ್ದು, ನಾವು ಒಂದು ಧೈರ್ಯದಿಂದ ಮುನ್ನಡೆದಾಗ ಅದು ಸಾಧ್ಯ ಆಗುತ್ತೆ ಅನ್ನೋ ಅಂತ ಮಾತಿನಲ್ಲಿ ಇವರು ನಂತರದಲ್ಲಿ ಎಲ್ಲ ಇಡೀ ಪ್ರಪಂಚವನ್ನ ದೇಶ ಸುತ್ತಿ ಕೋಶ ಓದು ಅಂತ ಹೇಳ್ತಾರೆ. ಅಂತಹ ಒಂದು ನಾಣ್ಣುಡಿಗೆ ತಕ್ಕಂತೆ ಬಾಲ ನರೇಂದ್ರನಾಥ ದತ್ತ ಏನ್ ಮಾಡ್ತಾರೆ, ಯುವಕರಾಗಿ BA ಪದವಿಯನ್ನ ಮುಗಿಸಿದ ನಂತರ ಅವರು ವೇದಾಧ್ಯಯನ ಮತ್ತೆ ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ನಡೆಯುತ್ತಾ ಎಲ್ಲರನ್ನೂ ತಮ್ಮ ಜೊತೆಗೆ ಪೊರೆಯುತ್ತಾ ಅವರು ದೇಶ ಸಂಚಾರವನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಆಗ ದೇಶ ಸಂಚಾರವನ್ನು ಮಾಡ್ತಾ ಮಾಡ್ತಾ ಅಯೋಧ್ಯೆಗೆ ಹೋಗ್ತಾರೆ, ರಾಮೇಶ್ವರಕ್ಕೆ ಹೋಗ್ತಾರೆ, ಹಲವಾರು ಪ್ರದೇಶಗಳಿಗೆ ಎಲ್ಲ ಕಡೆ ಸುತ್ತಿ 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 ಖೇತ್ರಿ ಮಹಾರಾಜನ ಒಂದು ಸ್ಥಾನಕ್ಕೆ ಬಂದಾಗ ಅವರಿಗೆ ಅಲ್ಲೇನಪ್ಪಾ ಅಂತಂದ್ರೆ ಆ ಒಂದು ಸಂದರ್ಭದಲ್ಲಿ ವಿಶ್ವ ಸರ್ವಧರ್ಮ ಸಮ್ಮೇಳನ ಆಯೋಜನೆಗೊಳ್ತಾ ಇರುತ್ತೆ. ಎಲ್ಲಿ? ಅಮೇರಿಕಾದ ಚಿಕಾಗೋದಲ್ಲಿ. ನಮ್ಮ ಒಂದು ನೋಡಿ ಸ್ವಾಮಿ ವಿವೇಕಾನಂದರು ಜ್ಞಾನವನ್ನ ಪಡಿತಾ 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 ವಿವೇಕವನ್ನ ಪಡ್ಕೊಳ್ತಾರೆ. ಹಾಗಾಗಿ ಅವರು ಆದರ್ಶವನ್ನ ಬಿಡೋದೇ ಇಲ್ಲ. ಆ ಆದರ್ಶದೊಂದಿಗೆ ಎಲ್ಲ ಕಡೆ ದೇಶವನ್ನ ಸುತ್ತುವಾಗ ಅಲ್ಲಿರುವಂತಲ್ಲಿದ್ದಂಥ ವಿದ್ಯೆಗಳನ್ನ ಕಲಿಯುತ್ತಾ ತಮ್ಮಲ್ಲಿದ್ದಂಥ ವಿದ್ಯೆಗಳನ್ನ ಧಾರೆ ಎರೆಯುತ್ತಾ ಈ ಖೇತ್ರಿ ಮಹಾರಾಜನ ಒಂದು ಆಸ್ಥಾನದಲ್ಲಿ ಒಬ್ಳು ಅಜ್ಜಿ ಇರ್ತಾಳೆ. ಆ ಅಜ್ಜಿಗೆ ಏನ್ ಅಡಿಗೆ ಮಾಡ್ಬೇಕು, ಗುಡಿಸಲೋದು. ಆದ್ರೆ ಅವಳಿಗೆ ಒಂದು ಏನಪ್ಪಾ ಒಂದು ಡೌಟ್ ಅಂದ್ರೆ, ಈ ಒಂದು ಮಹಾಸ್ವಾಮಿ ನಮ್ಮ ಮನೆಗೆ ಬರ್ತಾರ ಅಂತ. ಆದ್ರೆ ಸ್ವಾಮಿ ವಿವೇಕಾನಂದರು ಏನಂತಾರೆ ಗೊತ್ತಾ? ಅವರು, ಅಜ್ಜಿ ನೀನು ನನಗೆ ಮೊನ್ನೆ ಒಂದು ಸಲ ಬಂದಾಗ ಚಪಾತಿ ಮಾಡಿ ಕೊಟ್ಟಿದ್ದಲ್ಲ, ಅದನ್ನು ಈ ಸಾರಿಯೂ ಮಾಡಿಕೊಡುವೆ ಅಜ್ಜಿ ಎಂದು ಅವರ ಗುಡಿಸಲಿಗೆ ಹೋಗಿ ಅದನ್ನು ಸ್ವೀಕಾರ ಮಾಡಿ ಅವರ ಒಂದು ಮಗನ ಕೈಯಲ್ಲಿ ಒಂದು 100 ರೂಪಾಯಿಯನ್ನು ಇಟ್ಟು ಬಂದರಂತೆ. ಅದು ಒಂದು ಎಷ್ಟು ಅಚ್ಚುಮೆಚ್ಚಿನ ಒಂದು ಸ್ನೇಹ, ಮತ್ತೆ ಬಡವರು ಶ್ರೀಮಂತರು ಎನ್ನುವಂತಹ ಯಾವುದೇ ಮೌಢ್ಯತೆಗಳು ಮತ್ತೆ ಭೇದ ಭಾವಗಳು ಸ್ವಾಮಿ ವಿವೇಕಾನಂದರಲ್ಲಿ ಎಂದೂ ಕಂಡಿಲ್ಲ ಅನ್ನುವಂಥದ್ದನ್ನ ನಾವು ಅರ್ಥಕೊಳ್ಬೋದು. ಆ ಒಂದು ಸಂದರ್ಭದಲ್ಲಿ 1892ರಲ್ಲಿ ನಮ್ಮ ಕರ್ನಾಟಕಕ್ಕೂ ಬರ್ತಾರೆ. ನಮ್ಮ ಒಂದು ಪುಣ್ಯ ಭೂಮಿ ಏನಂತಂದ್ರೆ ಅಂತಹ ಮಹಾನ್ ವಿದ್ವಾನರನ್ನ, ಸನ್ಯಾಸಿಗಳನ್ನ, ಸಾಧು ಸಂತರನ್ನ ಬರಮಾಡಿಕೊಂಡಂತಹ ಧರೆಯಾಗಿದೆ ಅಂತ. ನಮ್ಮ ಒಂದು ಕರ್ನಾಟಕಕ್ಕೂ ಬಂದಾಗ ಇವರಿಗೆ ಬೆಂಗಳೂರಿನಲ್ಲಿ ಶೇಷಾದ್ರಿ ಅಯ್ಯರವರು ದಿವಾನರು ಪರಿಚಯ ಆಗ್ತಾರೆ. ಇವ್ರ ಜೊತೆ ಮಾತಾಡಿದ ತಕ್ಷಣ ಇವರಿಗೇನು ಇಲ್ಲ, ಇವರನ್ನ ನಾನು ಮೈಸೂರು ಕರ್ಕೊಂಡು ಹೋಗ್ಬೇಕು ಅಂತ. ಅವಾಗ ಚಾಮರಾಜ ಒಡೆಯರು ಒಡೆಯರಾಗಿರ್ತಾರೆ. ಅವಾಗ ಚಾಮರಾಜ ಒಡೆಯರು ಇವ್ರ ಹತ್ರ ಬಹಳ ಒಂದು ಇದು ಚರ್ಚೆಯನ್ನ ಮಾಡಿ ಎಲ್ಲರನ್ನು ಕರೆಸಿ ಸಭೆಯನ್ನ ಸೇರಿಸ್ತಾರೆ. ಅವಾಗ ಹೇಳ್ತಾರೆ, ಸ್ವಾಮೀಜಿ ನೀವು ಅಧಿಕಾರಿಗಳು ಅಂದ್ರೆ ಏನು? ಅಧಿಕಾರಿಗಳು ಅಧಿಕಾರಿಗಳೇ ಅಂತ ಹೇಳ್ತಾರೆ. ಅಂದ್ರೆ ನೇರವಾಗಿ ಹೇಳ್ಬಿಡ್ತಾರೆ. ಅವಾಗ ಅವ್ರೇನ್ ಹೇಳ್ತಾರೆ, ಇಲ್ಲ ನೀವೇನಾದ್ರೂ ಈ ತರ ಹೇಳಿದ್ರೆ ಹಿಂದೆ ಏನಾದ್ರೂ ಇದ್ದಿದ್ರೆ ನಿಮ್ಮನ್ನ ಬಿಡ್ತಿದ್ರಾ ಅಂತ. ಹಾಗಾದ್ರೆ ನಾನು ಸತ್ಯಕ್ಕೆ ವಂಚನೆ ಮಾಡಿಕೊಳ್ಳಲಾದ್ರೆ ಹಿಂದೆ ಇದ್ದರು ಹಾಗೆ ಮುಂದೆ ಇದ್ದರು ಹಾಗೆ ನಾನು ಹೇಳುವುದು ಹೀಗೆ ಎಂದು ಹೇಳ್ಬಿಡ್ತಾರೆ. ಸ್ವಾಮೀಜಿ ನೀವು ಇಷ್ಟು ದಿನ ಇದ್ದೀರಿ, ನಾನು ಏನು ನಿಮಗೆ ಕಾಣಿಕೆ ಕೊಡಲಿ ಎಂದು ಕೇಳಿದಾಗ, ನೀವು ಏನಾದರೂ ಕೊಡಬೇಕು ಎಂದಿದ್ದರೆ ನಾನು ಹೊರದೇಶಕ್ಕೆ, ಪಾಶ್ಚಾತ್ಯ ದೇಶಕ್ಕೆ ಹೋಗಿ ನನ್ನ ಹಿಂದೂ ಧರ್ಮದ ಪ್ರಚಾರ ಮಾಡಿ ಅವರಲ್ಲಿ ನಾನು ಚರ್ಚೆ ಮಾಡಿ ಬರಬೇಕೆಂದುಕೊಂಡಿದ್ದೇನೆ, ಅದಕ್ಕಾಗಿ ನೀವು ಧನ ಸಹಾಯವನ್ನು ಮಾಡಿ ಎಂದು ವಿವೇಕಾನಂದರು ಅವರ ಹತ್ರ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಸರಿ, ಅಲ್ಲಿಂದ ಬಂದರು. ನಂತರದಲ್ಲಿ 1893 ಬಂದೇ ಬಿಡ್ತು.
ಆ ಒಂದು 93ರಲ್ಲಿ ಇವರು ಮೇ ತಿಂಗಳಿನಲ್ಲಿ ಪ್ರಯಾಣವನ್ನ ಬೆಳೆಸೇ ಬಿಟ್ರು ಅಮೇರಿಕಾಗೆ. ಒಂದು ದೋಣಿಯನ್ನ ಹತ್ತುಕೊಂಡು ಪ್ರಯಾಣವನ್ನ ಬೆಳೆಸಿದ ನಂತರದಲ್ಲಿ ಹೋಗ್ತಾರೆ ಅಲ್ಲಿಗೆ. ಅಮೇರಿಕಾಗೆ ಹೋದಾಗ ಯಾರೋ ಅನ್ಕೊಂಡ್ಬಿಡ್ತಾರೆ ಇವ್ರು ನೀಗ್ರುಗಳು ಇರ್ಬೇಕೇನೋ, ಅವ್ರಿಗೆ ಹೆಂಗ್ ಉಳ್ಕೊಳಕ್ ಜಾಗ ಕೊಡೋದು ಅಂತ. ಆದ್ರೆ ಇವರು ಆಮೇಲೆ ನಂತರದಲ್ಲಿ ಬೋಸ್ಟಿನ್ಗೆ ಹೊರಡ್ತಾರೆ. ಆ ಬೋಸ್ಟಿನಲ್ಲಿ ಒಬ್ಬ ಶ್ರೀಮಂತ ಮಹಿಳೆ ಇವರಿಗೆ ಒಂದು ಜಾಗವನ್ನ ಕೊಡ್ತಾರೆ. ಆ ಜಾಗವನ್ನ ಕೊಟ್ಟ ನಂತರದಲ್ಲಿ JH right ಅನ್ನೋರ್ನ ಇವ್ರಿಗೆ ಪರಿಚಯ ಮಾಡ್ಕೊಡ್ತಾರೆ. ಅವ್ರು 4 ಗಂಟೆಗಳ ಕಾಲ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ನಂತರದಲ್ಲಿ ಇವರಿಗೆ ಸರ್ವಧರ್ಮ ಸಮ್ಮೇಳನದಲ್ಲಿ ನಿಮ್ಮನ್ನ ಯಾರು ಏನು ಒಂದು ಪ್ರೂಫ್ ಕೇಳಂಗಿಲ್ಲ, ನಿಮ್ಮನ್ನ ಅವ್ರ ಹಾಗೆ ಬಿಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಮ್ಮ ಭಾರತದಿಂದ ಇವ್ರು ಯಾವುದೇ ಒಂದು ಪ್ರತಿನಿಧಿಯಾಗಿ ಹೋಗಿದ್ರು ಅಷ್ಟೇ, ಏನನ್ನೂ ತಗೊಂಡೋಗಿರ್ಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಆ ರೈಟ್ ಪ್ರಾಧ್ಯಾಪಕರು ಇವರಿಗೆ ಒಂದು ಪತ್ರವನ್ನು ಕೊಟ್ಟು ಅವರಿಗೆ ಕಳಿಸ್ತಾರೆ. ಆವಾಗ ಸೆಪ್ಟೆಂಬರ್ 11, 1893ರಲ್ಲಿ ಆ ಒಂದು ಮಹಾಸಭೆಯಲ್ಲಿ ಸ್ವಾಮಿ ವಿವೇಕಾನಂದರವರು ಅಲ್ಲಿ ಭಾಗವಹಿಸಿದ್ರು. ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಎಲ್ಲರ ಭಾಷಣ ಮುಗೀತು. ಇನ್ನ ಒಂದಿಬ್ರು ಸ್ವಾಮೀಜಿ ನೀವು ಮಾತಾಡ್ಬೋದಾ ಅಂತ ಕೇಳಿದ್ರು ಅಧ್ಯಕ್ಷರು. ಇಲ್ಲ ಇಲ್ಲ, ಇನ್ನೂ ಇಬ್ರದ್ದು ಮುಗಿಲ್ ಬಿಡ್ಲಿ ಅಂದ್ರು. ಆವಾಗ ಸ್ವಾಮೀಜಿ ಲಾಸ್ಟಿಗೆ ಕೊನೆಯಲ್ಲಿ ಅವರೇ ಮಾತಾಡ್ಲೇಬೇಕಲ್ಲ, ಮಾತಾಡಿದ್ರು. My dear brothers and sisters ಅಂತ ಹೇಳಿ ಏನು ಒಂದು ಭ್ರಾತೃತ್ವದ ಸೆಲೆ ಇತ್ತು, ಆ ಭ್ರಾತೃತ್ವದ ಸೆಲೆಗೆ 2 ನಿಮಿಷಗಳ ಕಾಲ ಚಪ್ಪಾಳೆಯ ಒಂದು ಭೋರ್ಗರೆತ ಆ ಒಂದು ಸಭಾಂಗಣದಲ್ಲಿ ನಡೆಯಿತು. ಅದು ಎಷ್ಟು ಹೆಮ್ಮೆ ಆಗಿರ್ಬೇಕು ನಮ್ಮ ಒಂದು ಭರತ ವರ್ಷಕ್ಕೆ ಎಂದು ಊಹಿಸಲಾಗದು. ಒಮ್ಮೆ ನಮ್ಮ ಭಗತ್ ಸಿಂಗ್ ಅವರು ಕೂಡ ನಮ್ಮ ಬ್ರಿಟಿಷರನ್ನ ಓಡಿಸ್ಬೇಕು ಅಂತ ತಂದೆ ಹತ್ರ ಕೇಳ್ತಾ ಇರ್ತಾರೆ. ತಂದೆ, ಇದೇನು ಬೆಳೆ ಅಂತ ಹೇಳಿ, ಇದು ಗೋಧಿ ಬೆಳೆ ಇದೆಯಪ್ಪ ಅಂತ ಅಂದಾಗ ಆ ಒಂದು ಭಗತ್ ಸಿಂಗ್ ಹೇಳ್ತಾರೆ, ಅಪ್ಪಾಜಿ, ಈ ಏನಾದ್ರೂ ಗೋಧಿ ನಮ್ಮ ಒಂದು ಗುಂಡುಗಳಾಗಿದ್ರೆ ನಾವು ಇಡೀ ಎಲ್ಲರನ್ನು ಎಲ್ಲರ ಕೈಗೂ ಕೊಟ್ಟು ಅವರನ್ನ ಓಡಿಸ್ಬಿಡ್ಬೋದಿತ್ತಲ್ವಾ ಬ್ರಿಟಿಷರನ್ನ ಅಂತ. ಅದೇ ರೀತಿಯಲ್ಲಿ ಎಲ್ಲ ದೇಶಗಳಿಂದ ಬಂದಂತಹ ಎಲ್ಲ ಒಂದು ಅವರ ಒಂದು ಧರ್ಮ ಧಾರ್ಮಿಕತೆ ಏನಿತ್ತು ಅದರ ಎಲ್ಲದನ್ನು ಬಿಟ್ಟು ಎಲ್ಲರೂ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನ ಒಪ್ಪಿಕೊಳ್ಳೋದಿದೆಯಲ್ಲ, ಇದು ಎಂಥ ಹೆಮ್ಮೆಯ ವಿಚಾರ. ಹಾಗಾಗಿ ನಮ್ಮ ಒಂದು ಸ್ವಾಮಿ ವಿವೇಕಾನಂದಜಿಯವರು ಎಲ್ಲ ಇಡೀ ವಿಶ್ವದಾದ್ಯಂತ ಅಲ್ಲೇ 3 ವರ್ಷಗಳ ಕಳೆದು ಎಲ್ಲ ಕಡೆ ಉಪನ್ಯಾಸವನ್ನು ಕೊಟ್ಟು ವೇದಾಂತದ ಬಗ್ಗೆ, ಯೋಗ ಕರ್ಮಗಳ ಬಗ್ಗೆ ಹೇಳ್ತಾ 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 ನಮ್ಮ ಭಾರತಾಂಬೆಯನ್ನು ಮಾತ್ರ ಮರಿಲಿಲ್ಲ ಅಂತ. ಆ ಒಂದು ಸಂದರ್ಭದಲ್ಲಿ ಮ್ಯಾಕ್ಸ್ ಮುಲ್ಲರ್ ಅವರು ಇವರಿಗೆ ಪರಿಚಯ ಆಗ್ತಾರೆ. ಇವರು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಪ್ರಾಂಶುಪಾಲರು. ಅವರು ಬಹಳ ಸ್ನೇಹದಿಂದ ಇದ್ದಂಥವ್ರು. ಅವರಿಗೊಮ್ಮೆ ಕೇಳ್ತಾರೆ, ನೀವು ಭಾರತಕ್ಕೆ ಬರ್ತೀರಾ ಅಂತ. ಭಾರತಕ್ಕೆ ಬಂದ್ರೆ ಸ್ವಾಮೀಜಿ ನಾನು ಮತ್ತೆ ಬರೋದೇ ಇಲ್ಲ, ಹಾಗಾಗಿ ನಾನು ಭಾರತಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮೀಜಿ ಅಂತ. ಆಮೇಲೆ ಮತ್ತೆ ಕೇಳೋದೇ ಇಲ್ಲ. ಇವ್ರ ಜೊತೆಗೆ ಹೊರ ದೇಶದಿಂದ ಎಷ್ಟೋ ಜನ ಮತ್ತೆ 1896ರಲ್ಲಿ ಸ್ವಾಮೀಜಿ ವಾಪಸ್ ಆಗುವಾಗ ಅವರು ಬರ್ತಾರೆ, ಸನ್ಯಾಸಿಗಳಾಗಿ ಸ್ವಾಮೀಜಿಯ ಜೊತೆಗೆ ನಮ್ಮ ಭಾರತಕ್ಕೆ ಬರ್ತಾರೆ. ಅದರಲ್ಲಿ ಒಂದು ಐರಿಷ್ ಮಹಿಳೆಯಾದಂತಹ ಮಾರ್ಗರೇಟ್, ಇವರು ನಿವೇದಿತಾ, ಸಿಸ್ಟರ್ ನಿವೇದಿತಾ ಅಂತ ಏನ್ ಹೇಳ್ತೀವಿ, ಇವರು ಸ್ವಾಮೀಜಿಯ ಜೊತೆಯಲ್ಲಿ ಬಂದು ನಮ್ಮ ಭಾರತದಲ್ಲಿ ಹಲವಾರು ಮಹಿಳೆಯರಿಗಾಗಿ ಒಂದಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ನೋಡಿ, ಇವರಿಗೂ 9 ತಿಂಗಳ ಕಾಲ ಸ್ವಾಮೀಜಿಯವರು ತರಬೇತಿಯನ್ನ ಕೊಟ್ಟಿದ್ರಂತೆ. ಏನಂತ, ಯಾವ ರೀತಿ ನೀನ್ ಕಲಿಸ್ಬೇಕು, ಯಾವ ರೀತಿ ಇದು ಮಾಡ್ಬೇಕು ಅಂತ ಹೇಳಿ ಅಂತಹ ಸಹೋದರಿಯನ್ನ ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಮತ್ತೆ ಎಲ್ಲ ಒಂದು ಬಾಲ ಸನ್ಯಾಸಿಗಳನ್ನು ಜೊತೆಲಿ ಇಟ್ಕೊಂಡು 1897ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ರಾಮಕೃಷ್ಣ ಮಿಷನ್ ಅನ್ನ ಯಾಕೆ ಸ್ಥಾಪನೆ ಮಾಡಿದ್ರು ಅಂತಂದ್ರೆ, ಎಲ್ಲ ಒಂದು ಒಬ್ಬೊಬ್ಬರಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಕಾರ್ಯಗಳನ್ನ. ಹಾಗಾಗಿ ಒಟ್ಟುಗೂಡಿ ಒಂದೆಡೆಯಲ್ಲಿ ನಮಗಾಗಿದ್ದ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು ಅಂತ ಹೇಳಿ ಆ ಒಂದು ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪನೆ ಮಾಡ್ತಾರೆ. ಆವಾಗ ಒಂದು ಬಂಗಾಳದಲ್ಲಿ ಪ್ಲೇಗ್ ರೋಗ ಬಂದ್ಬಿಟ್ಟಿರುತ್ತೆ. ಒಂದ್ ಕಡೆ ಹೇಳ್ತಾರೆ DVG ಅವರು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ. ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರು ಕೂಡ ಎಲ್ಲರ ಜೊತೆಗೂ ಸೇರಿ ರೋಗಿಗಳನ್ನ ಆರೈಕೆ ಮಾಡುವುದರಲ್ಲಿ ಅವರು ಯಾವುದೇ ಹಿಂದು ಮುಂದು ಏನು ನೋಡದೆ ಮನೆ ಮನೆಯಲ್ಲೂ ಅವರಿಗೆ ನೆಮ್ಮದಿಯನ್ನ ಕಂಡಂತಹ ಏಕೈಕ ವ್ಯಕ್ತಿ ಅಂತ ನಾವು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಬಹುದು. ಹಾಗಾದರೆ ನಾವು ಆಗಸ್ಟ್ 12 ಅಂತಾರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೀವಿ. ನಮ್ಮ ದೇಶದಲ್ಲಿ 1984ರಲ್ಲಿ ರಾಷ್ಟ್ರೀಯ ಯುವ ದಿನ ಅಂತ ಹೇಳಿ ಆಚರಣೆ ಮಾಡಬೇಕು ಇವರ ಒಂದು ಹುಟ್ಟು ಹಬ್ಬವನ್ನ ಅಂತ ಚಿಂತನೆ ಮಾಡ್ತಾರೆ. 1985ರಿಂದ ಜನವರಿ 12 ರಾಷ್ಟ್ರೀಯ ಯುವ ದಿನ ಅಂತ ಹೇಳಿ ಆಚರಣೆ ಮಾಡ್ತಾನೆ ಬಂದಿದ್ದೀವಿ. ಇಷ್ಟೆಲ್ಲ ಆದ ನಂತರದಲ್ಲಿ ಸ್ವಾಮೀಜಿಯವರು ಬೇಲೂರು ಎಂಬ ಸ್ಥಳದಲ್ಲಿ ಒಂದು ರಾಮಕೃಷ್ಣ ಮಠವನ್ನು ಏನು ಕಟ್ಟಿದ್ರು, ಅಲ್ಲಿ 1902 ಜುಲೈ 4ರಲ್ಲಿ ಏನ್ ಮಾಡ್ತಾರೆ, ಎಲ್ಲ ಸನ್ಯಾಸಿಗಳನ್ನ ಕರೆಸ್ತಾರೆ. ಎಲ್ಲರನ್ನು ಕರೆಸಿ ಅವರೊಟ್ಟಿಗೆ ಮಾತಾಡ್ತಾ ಊಟ ಮಾಡ್ತಾ ಎಲ್ಲವನ್ನು ಮಾಡ್ತಾ ಹೊರಗಡೆ ಹೋಗಿ, ನಾನೇನಾದ್ರೂ ನನ್ನ ಉಸಿರು ದೇಹ ತ್ಯಾಗವನ್ನ ಮಾಡಿದ್ರೆ ನೀವು ಅಲ್ಲಿ ನನ್ನ ದೇಹವನ್ನ ಅಗ್ನಿ ಪರೀಕ್ಷೆಗೆ ಹಾಕ್ಬೇಕು ಅಂತ ಹೇಳಿ ತೋರಿಸಿರ್ತಾರೆ. ಆದ್ರೆ ಯಾರು ಏನು ಅನ್ಕೊಂಡಿರಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಆರೋಗ್ಯ ಅವಾಗ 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 ಹಾಳಾಗ್ತಾ ಇರುತ್ತೆ. ಆದ್ರೂ ಅವರು ಆ ಚೇತರಿಸ್ಕೊಳ್ತಾ ಚೇತರಿಸ್ಕೊಳ್ತಾ ಅವರ ಒಂದು ಕಾರ್ಯವನ್ನ ಮಾಡ್ತಾನೇ ಇರ್ತಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಒಂದು ನಮ್ಮನ್ನೆಲ್ಲರನ್ನು ನೋಡಿ ಅಲ್ಲಿ ಹೋಗಿ ಪ್ರಪಂಚ ಪರ್ಯಟನೆಯನ್ನು ನಾವು ದೇಶ ಸುತ್ತಿ ಕೋಶ ಓದು ಅಂತ ಹೇಳ್ತೀವಿ. ಪ್ರಪಂಚದ ಪರ್ಯಟನೆಯನ್ನು ಮಾಡ್ತಾ ಶ್ರೀಲಂಕಕ್ಕೂ ಹೋಗಿ ನಂತರದಲ್ಲಿ ಮದ್ರಾಸಿಗೆ ಬಂದು ನಮ್ಮ ಒಂದು ಭಾರತಾಂಬೆಯನ್ನ ಅವ್ರು ಯಾವತ್ತಿಗೂ ಮರಿಲೇ ಇಲ್ಲ ಅಂತ.
ನಾನು ಇವರ ಒಂದು ವಿಚಾರದಲ್ಲಿ ಏನಾದರೂ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅಂತಂದ್ರೆ ಇವರ ಒಂದು ಪ್ರಾಮಾಣಿಕತೆ, ಇವರ ಒಂದು ಸತ್ಯ, ಇವರ ಒಂದು ದೀನದಲಿತರ ತ್ಯಾಗ ಸೇವೆಗಳು, ಇವೆಲ್ಲವೂ ನಮ್ಮ ಶಿಕ್ಷಕರಾಗಿ ನಮ್ಮೊಳಗೆ ಮೊಳೆಯೊಡೆಯುವಾಗ ಮಾತ್ರ ನಮ್ಮ ಮಕ್ಕಳ ಹೃದಯದಲ್ಲಿ ಮೊಳೆಯೊಡಿಲಿಕ್ಕೆ ಸಾಧ್ಯ ಎನ್ನುವಂಥದ್ದು ಎಲ್ಲರಿಗೂ ಕೂಡ ಮನದಟ್ಟಾಗಬೇಕಾದಂತಹ ವಿಚಾರ. ಈ ಒಂದು ವಿಚಾರದಲ್ಲಿ ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರು ಎಲ್ಲರ ಹೃದಯಾಂತರದಲ್ಲೂ ಒಂದು ಹೃದಯ ಸ್ಪರ್ಶಿಯಾಗಿ, ಒಂದು ಆಕರ್ಷಣೀಯ ಚೈತನ್ಯವಾಗಿ, ಯುವಕರಿಗಂತೂ ಕುದಿಯುವ ನೆತ್ತರೊಳಗೆ ಮಾಂಸ ಖಂಡಗಳಾಗಿ ಬೆರೆತು ಹೋಗಿರುವಂತಹ ಮಹಾನ್ ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಇಂತಹ ಮಹಾನ್ ಚೇತನ 1902 ಜುಲೈ 4ರಂದು ಸಂಜೆಯ ವೇಳೆಗೆ ತಮ್ಮ ದೇಹತ್ಯಾಗವನ್ನು ಮಾಡಿ ಭಾರತಾಂಬೆಗೆ ಒಂದು ಭಾರತಾಂಬೆಯ ಮಡಿಲನ್ನ ದೇಹದಿಂದ ಮಾತ್ರ ತೊರೆಯುತ್ತೆ ಹೊರತು ಉಸಿರು ಸೂರ್ಯಚಂದ್ರರಿರುವವರೆಗೂ ಅಜರಾಮರವಾಗಿ ಇನ್ನೂ ಇದೇ ಇರ್ತಾ ಇರುತ್ತೆ. ಹಾಗಾಗಿ 10 ಮಕ್ಕಳು ಸತ್ತರೆ ಒಂದು ಮಗುವಿಗಾಗಿ ಹೆತ್ತವಳು ಅಳದೆ ಇರುವಳೆ ಎಂಬ ಗಾದೆಯಂತೆ ನಮ್ಮ ಒಂದು ಭಾರತಾಂಬೆ ಇಂತಹ.